ಮೊನ್ನೆ ನಿನ್ನೆ ನಾವು ದರ್ಶನ್ ವಿಚಾರವನ್ನ ಮಾತಾಡ್ತಾ ಇದ್ವಿ. ಏನು ದರ್ಶನ್ ವಿಚಾರ ಅಂತಂದ್ರೆ, ದರ್ಶನ್ ಜೊತೆನಲ್ಲಿ ಸುಮಾರು ಇನ್ನೂರೈವತ್ತು ವಾಟ್ಸಪ್ ಗ್ರೂಪ್ ಅಂದ್ರೆ ಸುಮಾರು ಎಪ್ಪತ್ತು ಸಾವಿರ ಒಂದು ಸಣ್ಣ ಆರ್ಮಿಯನ್ನ ವಾಟ್ಸಪ್ ಗ್ರೂಪ್ ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ. ಇವ್ರ ಕೆಲಸ ಏನು? ಆಮೇಲೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬರೀ ಟ್ರೋಲಿಂಗು ಧಮ್ಕಿ ಜೊತೆನಲ್ಲೇನಾದ್ರು ನಮಗಿರೋ ಮಾಹಿತಿ ಪ್ರಕಾರ, ನನಗೆ ಯಾರೋ ಬೆಳಗ್ಗೆ ಅಂತಂದ್ರು.
ಎಂತಹ ಕಾಮಿಡಿ ಅಲ್ವಾ ಇದು? ದರ್ಶನ್ ಅಭಿಮಾನಿಗಳು ಎಪ್ಪತ್ತು ಸಾವಿರ ಜನ ಇದ್ದಾರಂತೆ. ಎಪ್ಪತ್ತು ಸಾವಿರ ಜನ ಜಗದೀಶ್ ಅವರಿಗೆ ಫೋನ್ ಮಾಡಿದ್ರಂತೆ. ಎಪ್ಪತ್ತು ಸಾವಿರ ಜನರ ಡಾಟಾ ಅವ್ರದ್ದು ಅವರಲ್ಲಿ ಸಿಗಾಕೊಂಡ್ಬಿಟ್ಟಿದೆ ಅಂತೆ, ಅವರ ಟೀಮಲ್ಲಿ ಸಿಕ್ಬಿಟ್ಟಿದೆ ಅಂತೆ. ಎಪ್ಪತ್ತು ಸಾವಿರ ಜನನ ಅವರು ಡಾಟಾ ಕಲೆಕ್ಟ್ ಮಾಡಿದಾರಂತೆ. ನಾನು ಬೀಸಿದಂತ ಒಂದು ಬಲೆಗೆ ದರ್ಶನ್ ಅಭಿಮಾನಿಗಳು ಯಾವ ರೀತಿ ಸಿಗಾಕೊಂಡ್ರು ನೋಡಿ. ಇದು ಕೆ ಎನ್ ಜಗದೀಶ್ ಹದಿನೈದು ದಿನಗಳ ಮಟ್ಟಿಗೆ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಕೆ ಎನ್ ಜಗದೀಶ್ ಅವರು ವಿಡಿಯೋಗಳನ್ನ ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ. ಅವರು ಸೋಷಿಯಲ್ ಮೀಡಿಯಾದಲ್ಲೇ ಎಲ್ಲವನ್ನೂ ಮಾಡಿಬಿಟ್ರು. Ex C M C D ವಿಚಾರ ಅದಿನ್ನೂ ಪ್ರೋಸೆಸಿಂಗಲ್ಲೇ ಐತೆ, ಇನ್ನೂ ಹೊರಗಡೆ ಬಿಟ್ಟೇ ಇಲ್ಲ ಅವರು. ಪಬ್ಲಿಕ್ ಟಿವಿ ರಂಗಣ್ಣನವರ ಆಸ್ತಿಯನ್ನ ಬಹಿರಂಗಗೊಳಿಸಲೇ ಇಲ್ಲ ಅವರು, ಇನ್ನೂ ಪ್ರೋಸೆಸಿಂಗಲ್ಲೇ ಐತೆ. ಬಿಗ್ ಬಾಸ್ಗೆ ಹೋಗ್ತೀನಿ ಅಂತೇಳಿ ಕ್ಲೂ ಸಿಕ್ಕಿದ ತಕ್ಷಣ ದರ್ಶನ್ ಅಭಿಮಾನಿಗಳನ್ನ ಅವ್ರನ್ನ ತನ್ನತ್ತ ಸೆಳೆದುಕೊಳ್ಳೋದಕ್ಕೆ ಫ್ರೀಡಂ ಪಾರ್ಕಲ್ಲಿ ಧರಣಿ ಮಾಡ್ತೀನಿ ಬನ್ರಿ ಅಂತಂದ್ರು. ಅಲ್ಲಿ ಏನೋ ಫೋನ್ ಪೇ ಗೂಗಲ್ ಪೇ ಹಾಕ್ಬಿಟ್ಟು ಹಣ ಹಾಕಿ ಅಂತಂದ್ರು. ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟರೆ ಒಂದು ಪೆಂಡಾಲ್ ಬರುತ್ತೆ ರೀ ಫ್ರೀಡಂ ಪಾರ್ಕಲ್ಲಿ. ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡೋಕ್ಕಾಗಲಿಲ್ಲ, ನೂರಾರು ಕೋಟಿ ರೂಪಾಯಿ ಆಸ್ತಿವಂತರು ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದ್ರೆ. ಇದ್ರ ಬಗ್ಗೆ ಕುಡುಪುಲಿ ನಾಗರಾಜ್ ಕುಡುಪುಲಿ ಅವರು ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಈಗ ಇದ್ದಕ್ಕಿದ್ದಂಗೆ ದರ್ಶನ್ ಅವರನ್ನ ಬೇಲ್ ಕೊಟ್ಟು ಬಿಡಿಸ್ಕೊಂಡ್ಬರ್ತೀವಿ, ನಾ ಮುಂದೆ ಹೋಗ್ತೀನಿ, ನಮ್ಮ ಟೀಮ್ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದವರು ಒಂದ್ಸರಿ. ಇನ್ನೊಂದ್ಸರಿ ಹೇಳ್ತಾರೆ ನಾನು ದರ್ಶನ್ಗೆ ಕೋಪ ಇಲ್ಲ, ವಿಜಯಲಕ್ಷ್ಮಿ ಅವ್ರ ಮೇಲೆ ಕೋಪ ಇಲ್ಲ ಅಂತ ಒಂದ್ಸತಿ ಹೇಳ್ತಾರೆ. ಇತ್ತೀಚೆಗೆ ಎಪ್ಪತ್ತು ಸಾವಿರ ದರ್ಶನ್ ಅಭಿಮಾನಿಗಳು ಅವರ ವಾಟ್ಸಪ್ ಗ್ರೂಪ್ಗಳು, ಇನ್ನೂರೈವತ್ತು ವಾಟ್ಸಪ್ ಗ್ರೂಪ್ಗಳಿದಾವೆ. ಇನ್ನೂರೈವತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿರುವಂಥ ಡಾಟಾ ಪೂರ್ತಿ ನನಗೆ ಬಂತು ಅಂದರೆ ಎಪ್ಪತ್ತು ಸಾವಿರ ದರ್ಶನ್ ಅಭಿಮಾನಿಗಳು ಇವ್ರಿಗೆ ಫೋನ್ ಮಾಡಿದ್ರ ಅಂದರೆ ದರ್ಶನ್ ಅಭಿಮಾನಿಗಳು ಎಷ್ಟು ಸ್ಟ್ರಾಂಗು ಅಂತ ಇವ್ರಿಗೆ ಗೊತ್ತಾಯ್ತಲ್ಲ ಅವ್ರಿಗೆ. ಹೋಗ್ಲಿ, ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವತ್ತಿನವರೆಗೂ ಕೆ ಎನ್ ಜಗದೀಶ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾರಲ್ಲ, ತನ್ನದೇ ಆದಂಥ ಯಾವುದಾದ್ರೂ ಒಂದು ಪಡೆ ಕಟ್ಕೊಂಡಿದಾರ? ತನ್ನದೇ ಆದಂಥ ಒಂದು ಪಡೆ, ಒಂದು ಐನೂರು ಜನ, ಒಂದು ಸಾವಿರ ಜನ, ದರ್ಶನ್ ಅಭಿಮಾನಿಗಳಿಗೆ ಎಪ್ಪತ್ತು ಸಾವಿರ ಜನ ಅಂತ ಹೇಳ್ತಾರಲ್ಲ ಇವರು ಫೋನ್ ವಾಟ್ಸಪ್ ಗ್ರೂಪಲ್ಲಿ ಇರುವಂಥವ್ರನ್ನ, ಇವರು ಐನೂರು ಒಂದು ಸಾವಿರ ಜನ ತೋರಿಸಿದ್ರ? ಒಂದು ಎಲ್ಲಾದ್ರೂ ಒಂದು ಕಾರ್ಯಕ್ರಮ ಮಾಡಿದ್ರ? ಆ ಒಂದು ಸಾವಿರ ಜನ ಕಾರ್ಯಕ್ರಮ ಮಾಡಿದ್ರ? ಇಲ್ವಲ್ಲ.
ಒಬ್ಬ ವ್ಯಕ್ತಿ, ಅವನು ನಾಯ್ಡು, ಇವರು ನಾಯ್ಡು ಆಂಧ್ರದಿಂದ ಬಂದಿದ್ದಾರೆ. ಅರೆ ಕರ್ನಾಟಕ ಬೆಂಗಳೂರು ಒಂದರಲ್ಲಿ ಪರಭಾಷಿಕರು, ಆಂಧ್ರದವರು, ತಮಿಳುನಾಡವರು, ಕೇರಳದವರು, ಉತ್ತರ ಭಾರತದ ಎಲ್ಲಾ ಭಾಷೆಯವರು ಇವತ್ತು ಕರ್ನಾಟಕ ಬೆಂಗಳೂರು ಒಂದರಲ್ಲಿ ತುಂಬಿ ತುಳುಕ್ತಾ ಇದ್ದಾರಲ್ಲ ಜಗದೀಶ್ ಕುಮಾರ್ ಅವರೇ. ಯಾಕೆ ಅವ್ರು ಯಾರು ಬೇರೆ ಜಾತಿಯವರಲ್ವಾ? ಅವ್ರ್ಯಾರು ಬೇರೆ ಜಾತಿಯವರಲ್ವಾ? ದರ್ಶನ್ ನಾಯ್ಡು ಅವ್ರ ತಂದೆ ಯಾರ್ರೀ? Thoogudeep Srinivas. Black and white ಸಿನಿಮಾದಿಂದಲೂ ಬ್ಲ್ಯಾಕ್ ಅಂಡ್ white ಸಿನಿಮಾದಿಂದಲೂ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂತಹ ಕೊಡುಗೆ. ಯಾಕೆ ತೂಗುದೀಪ ಶ್ರೀನಿವಾಸ್ ನಿಮ್ಮ ಕಣ್ಮುಂದೆ ಬರಲಿಲ್ವಾ? ದರ್ಶನ್ ಅಭಿಮಾನಿಗಳು ತನ್ನ ಅಭಿಮಾನಿಗಳ ಮೇಲೆ ಇಟ್ಟಿರುವಂತಹ ಅಭಿಮಾನಿಗಳು ಅವ್ರ ಮೇಲೆ ಇಟ್ಟಿರುವಂತಹ ನಂಬಿಕೆ, ಇವರು ಅವ್ರ ಮೇಲೆ ಇಟ್ಟಿರುವಂತಹ ನಂಬಿಕೆಗೆ ಮೊನ್ನೆ ಒಂದು ಪಿಕ್ಚರ್ ರಿಲೀಸ್ ಆಯ್ತಲ್ಲ, ನವಗ್ರಹ ಅಂತೇಳಿ, ಹದಿಮೂರು ವರ್ಷಗಳ ನಂತರ ರಿಲೀಸ್ ಆಯ್ತಲ್ಲ, ಹದಿಮೂರು ವರ್ಷಗಳ ನಂತರ ರಿಲೀಸ್ ಆಗಿರೋ ಪಿಕ್ಚರ್ಗೆ ಆ ರೀತಿಯಾದಂಥ ಒಂದು ರೆಸ್ಪಾನ್ಸ್ ಕೊಡ್ತಾರೆ ಅಂತಂದ್ರೆ ಅಂದ್ರೆ ಅವ್ರ ಮೇಲೆ ಇಟ್ಟಿರುವಂತಹ ಅಭಿಮಾನ ಎಂಥದ್ದು? ಅಭಿಮಾನಕ್ಕೆ ಗೌರವ ಕೊಡ್ಬೇಕ್ರಿ ಜಗದೀಶ್ ಅವರೇ. ಸುಮ್ಮನೆ ಏನೋ ಮಾತಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಮೂರ್ಖರನ್ನಾಗಿ ಮಾಡುವಂಥದ್ದು, ಒಂದೇ ಒಂದು ಒಂದೇ ಒಂದು ವಿಚಾರವನ್ನ ತೆಗೆದುಕೊಂಡು ಇದಕ್ಕೆ ಎಂಡಿಂಗ್ ಕೊಟ್ಟಿದ್ದೀರಾ? ರವಿ ಚನ್ನಣ್ಣನವರ ವಿಚಾರಕ್ಕೂ ಎಂಡಿಂಗ್ ಕೊಟ್ಟಿದ್ದೀರಾ? ಸಿ ಡಿ ವಿಚಾರ ಬಂತಲ್ಲ, ಎಂಡಿಂಗ್ ಕೊಟ್ಟಿದ್ದೀರಾ? ನಂದಿ ಬೆಟ್ಟ ಅಂದ್ರಿ, ಆಂಧ್ರದ ನಟೀರು ಅಂತಂದ್ರಿ, ಎಲ್ಲವನ್ನೂ ಹೇಳಿದ್ರಿ, ಪ್ರೋಸೆಸಿಂಗ್ ಒಂದು ಎಂಡಿಂಗ್ ಕೊಟ್ಟಿದ್ದೀರಾ? ಪಬ್ಲಿಕ್ ಟಿವಿ ರಂಗಣ್ಣನಿಗೆ ಹೇಳಿದ್ರಿ, ಎಂಡಿಂಗ್ ಕೊಟ್ಟಿದ್ದೀರಾ? ಇಲ್ಲ. ಕಮಿಷನರ್ ದಯಾನಂದರ ಬಗ್ಗೆ ಮಾತಾಡಿದ್ರಿ, ಎಂಡಿಂಗ್ ಕೊಟ್ಟಿದ್ದೀರಾ? ಇಲ್ಲ. ಮತ್ತೆ ಏನ್ ಮಾಡ್ತಾ ಇದ್ದೀರಿ? ನಾನು ಫೇಮಸ್ ಆಗಬೇಕು, ನಾನು ಫೇಮಸ್ ಆಗಬೇಕು, ಆ್ಯಡ್ ಕಂಪನಿಲಿ ನಾನು ಕರಿತಾ ಇದ್ದಾರೆ, ನಾನು ಫೇಮಸ್ ಆಗ್ತಾ ಇದ್ದೀನಿ, ಫೇಮಸ್ ಆಗ್ತಾ ಇದ್ದೀನಿ ಅಂತ ಒಬ್ಬರೇ ಕೂತ್ಕೊಂಡು ಸೆಲ್ಫಿ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡೋದು, ಅಪ್ಲೋಡ್ ಮಾಡೋದು, ಅಪ್ಲೋಡ್ ಮಾಡೋದು. ಜನ ನೋಡಿ ನಗ್ತಾ ಇದ್ದಾರೆ ರೀ ಜಗದೀಶ್ ಅವರೇ, ಜನ ನೋಡಿ ನಗ್ತಾ ಇದ್ದಾರೆ. ದೆಹಲಿ ಬಾರ್ ಕೌನ್ಸಿಲ್ ಅವರು ಒಂದು ಲೆಟರ್ ಕಳಿಸಿದ್ರು, ಅದಕ್ಕೆ ಏನಾದರೂ ಕ್ಲಾರಿಫಿಕೇಶನ್ ಕೊಟ್ರ? ಬೆಂಗಳೂರು ವಕೀಲರ ಸಂಘದವರು ಒಂದು ಲೆಟರ್ ಕೊಟ್ಟರು, ಅದ್ರ ಬಗ್ಗೆ ಏನಾದರೂ ಕ್ಲಾರಿಫಿಕೇಶನ್ ಕೊಟ್ರ? ಏನೂ ಇಲ್ಲ. ಆದರೂ ಸಹ ನಾನು ವಕೀಲ ವಕೀಲ ಅಂತ ಹೇಳ್ಕೊಳ್ತೀರಿ. ನೀವು ಫೇಮಸ್ ಆದ್ರಿ, ಹದಿನೈದು ದಿವಸ ಸ್ಕ್ರಿಪ್ಟೆಡ್ ಕರ್ಕೊಂಡೋದ್ರು, ಹದಿನೈದು ದಿವಸ ಹೋಗಿ ಬಂದ್ರಿ, ಎಲ್ಲ ಆಯ್ತು, ಫೇಮಸ್ ಆದ್ರಿ. ಆದ್ರೆ ಅದನ್ನು ಸರಿಯಾದ ರೂಪದಲ್ಲಿ ತಗೊಂಡೋಗ್ಬೇಕಲ್ಲ, ಸೋಷಿಯಲ್ ವರ್ಕಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಹೇಳ್ತಾರಲ್ಲ, ತೊಡಗಿಸ್ಕೊಳ್ಬೇಕಲ್ಲ, ಯಾಕೆ ತೊಡಗಿಸ್ಕೊಳ್ತಾ ಇಲ್ಲ? ಜನರನ್ನ ಮುಟ್ಟಾಳರನ್ನಾಗಿ ಮಾಡಕ್ ಹೋಗ್ಬೇಡಿ. ನಮ್ಮಲ್ಲಿ ಒಂದಷ್ಟು ಜನ ಯೂಟ್ಯೂಬರ್ಸ್ ಇದ್ದಾರೆ. ಆ ಯೂಟ್ಯೂಬರ್ಸ್ಗೆ ವ್ಯೂಸ್ ರೆವೆನ್ಯೂಗೋಸ್ಕರವಾಗಿ ಜಗದೀಶ್ ಕುಮಾರ್ ಅವರನ್ನ ಹೀರೋ ಮಾಡ್ಲಿಕ್ಕೆ ಹೊರಟರು. ವ್ಯೂಸ್ ರೆವೆನ್ಯೂಗೋಸ್ಕರವಾಗಿ ಬದ್ಧತೆ ಇಲ್ಲದಂತಹ ಯೂಟ್ಯೂಬರ್ಸ್ಗಳು, ಬದ್ಧತೆ ಇಲ್ಲದಂತಹ ಯೂಟ್ಯೂಬರ್ಸ್ ಜಗದೀಶನ್ನ ಹೀರೋ ಮಾಡ್ಲಿಕ್ಕೆ ಹೋದ್ರು. ಅವರ ವಿಡಿಯೋಗಳನ್ನ ಶೂಟ್ ಮಾಡೋದು, ಅವ್ರನ್ನ ಎಕ್ಸ್ಪೋಸ್ ಮಾಡೋದು, ಮಾಡೋದು ಮಾಡೋದು ಮಾಡ್ತಾ ಒಂದಷ್ಟು ರೆವೆನ್ಯೂ ಬಂತ್ರಿ, ಹಣ ಬಂತು. ಆದ್ರೆ ಯೂಟ್ಯೂಬ್ ಅಲ್ಲಿರುವಂತಹ ಪತ್ರಕರ್ತರಿಗೆ ನಾವೇನ್ ಮಾಡ್ತಾ ಇದೀವಿ ಅಂತ ಆದ್ರೂ ಗೊತ್ತಿರ್ಬೇಕಲ್ಲ. ಜಗದೀಶ್ ಅವರು ಮಾಡ್ತಾ ಇರುವಂತ ತಪ್ಪು ಅಂತೇಳಿ ಹೇಳ್ಬೇಕಲ್ಲ.
ಯಾಕೆ ನಿಮ್ಗೆ ರೈಟ್ಸ್ ಇಲ್ವಾ? ನಿಮಗೆ ನಿಮ್ಗೆ ರೈಟ್ಸ್ ಇಲ್ವಾ? ವ್ಯೂಸ್ಗೋಸ್ಕರ ನೀವು ವಿಡಿಯೋ ಮಾಡಬೇಕಾ? ಎಲ್ಲರೂ ಮಾಡ್ತಾರೆ, ಆದರೆ ಬದ್ಧತೆ ಇರ್ಬೇಕ್ರಿ. ನಾವೇನು ಮಾಡ್ತಾ ಇದೀವಿ ಅನ್ನೋದು ಬದ್ಧತೆ ಇರಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.